ಏನಂತೀರಿ?
ಆರಾಮಿದ್ದೀನಿ ನೋಡು. ಬಂದೇ ಇಲ್ಲಲ್ಲ ಓಣಿ ಕಡೆ.
ಬಂದೆ ಏನ್ ಚಿರುಮುರಿ ತಿನ್ನೋದಲ್ಲ?
ಬಾ, ಅದಕ್ಕೆ ಸ್ವಲ್ಪ ಚುರ್ಮುರಿ ತಿಂದು ಹೋಗು. ಮೊನ್ನೆ ಹೇಳಿದ್ದೆ, ಬರ್ಲಿಲ್ಲ ಯಾಕೆ?
ಬರ್ಲಿಲ್ರಿ, ಯಾರೋ ಬಂದ್ಬಿಟ್ರು ಮನೆಗೆ ಈ ಕಡೆ.
ಹಿಂಗೆ ಮಾಡ್ತೀನಿ ನೋಡಿ, ನೀ ಬರಂಗಿಲ್ಲ ಬಿಡಂಗಿಲ್ಲ. ಈಗೇನು ಮರೆತು ಬಿಟ್ಟಿ ನಮ್ಮ ಓಣಿ.
ಮತ್ ಮರಿದಂತಿಲ್ರಿ, ಇಲ್ಲಿದ ನೆನಪತ್ತ ನನಗೆ ಇದೇ ಓಣಿನೇ ಆದ್ರೆ.
ಮತ್ತ ಬರ್ಬೇಕವಾ.
ಮಸ್ತ್ ಅದಾವ.
ಚಲೋ ಆಗ್ಯಾವ. ಏನೋ ಸ್ವಲ್ಪ ತಿಂದು ಹೋಗು.
ಹಾ ಹಾ, ಭಾರಿ ಆಗ್ಯಾವ. ನೀವು ಒಂದ್ ಸ್ವಲ್ಪ ತಗೋರಿ.
ನೀ ತಿಂದ ಹೋಗು, ಹಿಂದಾಡ್ ಸ್ವಲ್ಪ ತಿಂದು ಹೋಗು. ಸಾಕಾ?
ಸರಿ ಸರಿ. ಎಲ್ಲ ಹೋಗ್ಯಾರ? ಊರಿಗೆ ಹೋಗ್ಯಾರ?
ಹ್ಞೂ, ಊರಿಗೆ ಹೋಗ್ಯಾರ. ಬರ್ತಾನೆ ದೇವಿದಾಸ್ ಇದ್ದಾನ.
ಬರ್ರಿ ಆಗೋಲ್ಲ ಬಿಡು ಒಟ್ಟ.
ಬರ್ಬೇಕವಾ.
ಬರ್ತೀನಿ ತಡಿ.
ಬಂದು ಹೇಳಿದಾಗ ಎರಡು ಸತಿ ಹೇಳಿ ಕಳ್ಸಿ ನಿಮ್ಮ ಹುಡುಗರ ಕಡೆ.
ಅವ್ರಿಗೆ ಹೇಳಿದ್ರು, ಅವ್ರು ಹೇಳಂಗಿಲ್ರಿ, ನಂಗೆ ನೆನಪೇ ಇಲ್ಲ.
ಮತ್ತೆ ನಿಮ್ಮ ಹುಡುಗಗೆ ಹೇಳಿದ್ದೆ ನಾ, ಕಳಿಸು ಆಕಿಗೆ ಅಂತ ಅಂದಿದ್ದೆ.
ಹೇಳಿಲ್ಲ. ನಾನು ಫೋನ್ ಮಾಡಿದ್ರು ಬಿಡ, ಆದ್ರೆ ದೇವಿಕಾನು ಫೋನ್ ಮಾಡಿದ್ರು.
ಈಗ ನೋಡು, ನಾಳೆ ಇದು ಇನ್ನೊಂದು 2 ದಿನ ಮಾಡ್ತೀನಿ ನಾನು, ಅರ್ಶಿನ ಮುಗ್ಯಾಕಿದ್ದೀನಿ, ಹೇಳ್ತೀನಿ ಬಾ.
ಹೇಳಿ.
ಹ್ಞೂ.
ನಮ್ಮ ಮನೆ ಅಂದ್ಮೇಲೆ ಇದು ಹಳೆ ಮನೆ ಇತ್ತಿದು ಮೊದಲ. ಎಷ್ಟು ಚಂದ ಇತ್ತು ಅವಾಗ, ಬೈಲಾಗೆ ಗಿಡಗಳೆಲ್ಲ ಇದ್ದು. ಈಗ ಕಟ್ಟಿಸಿ ಬಿಲ್ಡಿಂಗ್ ಮಾಡಿಬಿಟ್ರೆ. ನೋಡಿ ಬರೋಣ ಬರ್ರಿ ಈಗ ಹೆಂಗೆ ಮಾಡ್ಯಾರ. ಏನ್ ಮಾಡಿದ್ರಿ? ನೋಡ್ರಿ, ಹಳೆ ಮನೆ ಇದ್ದಾಗ ಎಷ್ಟು ಚಂದ ಇತ್ತು ಗೊತ್ತೇನ್ರಿ ನಮಗೆ? ಎಷ್ಟು ವರ್ಷ? 10 ವರ್ಷ ಇದ್ರಿ ಈ ಮನ್ಯಾಗ ನಾವು. ಈಗ ದೊಡ್ಡ ಮಾಡ್ಬಿಟ್ಟಾರ. ನಾವಿದ್ ಮನೆ ಎಲ್ಲ ಮಸ್ತ್ ಎಲ್ಲ ತಗೊಂಡ್ಬಿಡ್ರಿ. ಇದು ದತ್ತನ ಗುಡಿ. ಇಲ್ಲಿ ಹನುಮಂತರ ಗುಡಿ ಇಷ್ಟ ಅವಲ್ಲ. ಕೂತೀರಿ? ಸಂಜೆ ಮಾಡೋಕೆ ಬರ್ರಿ ಬರ್ರಿ. ಇದು ನೋಡಿ ನಮ್ ನಿಜವಾದ ಓಣಿ ಅಂದ್ರೆ. ಅಲ್ಲಿ ಹೋದಾಗ ಏನೋ ಒಂಥರ ಅಪ್ಪ ಯಾರು ಮಂದಿಲ್ಲ ಅನ್ನಂಗ ಅನಿಸ್ತದ. ಇದು ಹೆಂಗ್ ಯಾವಾಗ ಸಾಯಂಕಾಲ ಆದ್ರೆ ಇಷ್ಟೇ ಕೂತ್ಬಿಟ್ಟಿರ್ತಾರೆ ಇಲ್ಲಿ ಜನರು. ಏನ ಕೂತೀರಿ?
ಹಾ, ಕೂತಿದ್ದೇವೆ ನೋಡಿ, ಕಟ್ಟಿಗೆ ದಿವಸ ಕೊಂಡಿರ್ತೇವೆ ಹಿಂಗೆ.
ನಾವೇ ಮಿಸ್ ಮಾಡ್ಕೊಳಂಗ ಆಗ್ಯದ ನೋಡುವ. ಎಷ್ಟು ಚಂದ ಐತ್ ನೋಡಿ ಹುಡುಗರ ಆಟ ಅದು ಹಿಂಗ ಇದು ಓಣಿ ಒಂಥರ.
ರಾತ್ರಿ 11 ತನ ಇವ. 11 ತನ ಆಡ್ತಾವ.
ಚೆನ್ನಾಗಿತ್ತು ಬಾ. ಬಾ.
ಶಶಿಕಲಾ.
ಇಷ್ಟು ಮಜಾ ಇರ್ತದಲ್ರಿ ಓಣಿ. ದೋಸೆ ಮಾಡಿದ್ರ? ದೋಸೆ ಮಾಡಿ.
ಅದ್ರ ಮೇಲೆ
ಬಕ್ರಿ ಪಲ್ಯ ಮಾಡ್ಬೇಕು.
ನೀವು ಮಾಡೋದು ಇಲ್ಲ, ನಿಜ ಅದಲ್ಲ ಇದು.
ಇಲ್ಲಿ ಕಟ್ಟಿ ಕೂತೀವಂದ್ರೆ ಮಾತ ಮುಗಿಯಂಗಿಲ್ಲ ಒಟ್ಟ. ಇದು ನಾವು ಮೊದಲಿದ್ದ ಜಾಗ ಇದು. ಅಂದ್ರೆ ಇಷ್ಟು ಸಣ್ಣ ಮನೆಯಾಗಿದ್ವಿ ಮೊದಲ, ಎರಡೇ ಕೋಲಾಗಿದ್ವಿ ಒಳಗೆ. ಹಿಂಗೆ ಸಂಧಿ ಒಳಗೆ ಇಲ್ಲೇನು ಕಾಣಿಸ್ತದಲ್ಲ ಇಲ್ಲಿ ಪೌಂಟಿಗೆ, ಆ ಮನೆಯಾಗಿದ್ವಿ. ಇಲ್ಲೇ ಸಣ್ಣ ಸಂಧ್ಯಾಗನೇ 4 ಮನೆ ಅವ ನೋಡ್ರಿ ಇಲ್ಲಿ, ಇಷ್ಟು ಹತ್ರ ಹತ್ರ ಅದಾವ. ಈ ಮನೆ ಬಿಟ್ಟು ಈ ಕಡೆ ಬಾಜು ಅಲ್ಲಿ ಹೋದ್ವಿ, ಅದೊಂದು ಬಿಟ್ಟು ಇನ್ನೊಂದು ಸ್ವಲ್ಪ ಇಲ್ಲೇ ದೂರ ಅಲ್ಲಿ ಬಂದ್ವಿ. ಒಟ್ಟು ಇದೇ ಓಣ್ಯಾಗನೇ 3 ಗುಂಡಗಲ್ ಟೈಪು 3 ಮನೆ ಚೇಂಜ್ ಮಾಡಿವಿ.
ಇದು ನೋಡ್ರಿ ಹಳಿ ಮನಿ ಅದ, ಎಷ್ಟು ಉದ್ದದ ನೋಡಿ ಮನಿ ನೋಡಿ ಬರ್ರಿ. ಏನ್ ಮಾಡಕತ್ತೀರಿ?
ಬರ್ರಿ ಬರ್ರಿ. 50 ವರ್ಷದ ಮನೆ ಅದ ನೋಡ್ರಿ.
50 ವರ್ಷದ.
50 ವರ್ಷದ. ಹಾಂ,
ನೀವೇನ್ ಮೊದಲು ಹಾಲು ಮಾಡ್ತಿದ್ರಿ?
ಹಾಲು ಮಾಡ್ತಿದ್ದೇವ್ರಿ ಮೊದಲು.
ಹ್ಮ್
ಹಾಲ, ಖಾಬ, ಬಾಸುಂದಿ, ಬೆಣ್ಣೆ ಎಲ್ಲ ಮಾಡ್ತಿದ್ದೇವ್ರಿ.
ಹ್ಮ್ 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 ಎಷ್ಟು ವರ್ಷ ಆಯ್ತು ಬಿಟ್ಟು?
ಮೊಸರು ಬಿಟ್ಟು ಈಗ 20 ವರ್ಷ ಆಯ್ತು.
ಬಿಟ್ಟನೆ 20 ವರ್ಷ ಆಯ್ತು.
ಬಿಟ್ಟು 20 ವರ್ಷ.
ಮೊದಲೆಲ್ಲ ಮಾಡ್ತಿದ್ರ.
ಹಾಂ, ಮೊದಲು ಎಲ್ಲ ಮಾಡ್ತಿದ್ದೇವೆ.
ಬರ್ರಿ ನೋಡ್ ಬರ್ರಿ ಮನಿ. ಈ ಕಡೆ ದೇವ್ರ ಮನೆ ಅದೇ.
ದೇವ್ರ ಮನೆ ಅದ ಒಳಗದ. ಹಾಂ, ನಾ ದೀಪನ ಹಚ್ಚರಿ.
ಎಲ್ಲಿ ತನ ಅದ್ರಿ? ಹೆಂಗೆ ಇದು?
ಹ್ಞೂ, ಭಾಳ ದೂರ ಅದ ರೀ ಇದು ಮನೆ.
ಇಲ್ಲಿ ಮ್ಯಾಗ ಮಳಿಗೆ ಹತ್ತದ?
ಹಿಂಗೆ ಮ್ಯಾಲ್ಗೆ ಹತ್ತದ ರೀ ಅದು.
ಓಹೋ, ಇಲ್ಲಿನೂ ಆಶೆ ಹತ್ತಬೋದು, ಆ ಕಡೆ ಹೊರಗಿಂದ ಹತ್ಬೋದು.
ಹಾಂ, ಆ ಕಡೆ ಹೊರಗೂ ಹತ್ಬೋದು. ಹ್ಞೂ
ಇಲ್ಲೇ ನಿಮ್ದು ಹಿಂದನೂ ಅದ.
ಹ್ಞೂ, ಹಿಂದೂ ಅದ. ಹಿಂಗೆ 100 ಫೂಟ್ ಅದ ರೀ ಇದು ಉದ್ದಿಗೆ.
ಉದ್ದಿಗೆ 100 ಫೂಟ್ ಅದ.
ಸುಮ್ಮ ಉದ್ದಿಗೆ 100 ಫೂಟ್ ಅದ. ಈ ಕಡೆ ಎಲ್ಲ ಪತ್ರೆ ಅವ. ಹಾಂ ಹಿಂಗೆ.
ಈ ಕಡೆ ಏನು ಬಾಡಿಗೆ ಕೊಟ್ರೇನು ಮತ್ತೆ?
ಹಾಂ, ಬಾಡಿಗೆ ಕೊಟ್ಟಿದ್ದೇವ್ರಿ ಈ ಕಡೆ ಎಲ್ಲ. ಆ ಕಡೆನೂ ಬಾಡಿಗೆ ಕೊಟ್ಟಿದ್ದೆವು, ಅದನ್ನು ಬಾಗಿಲ ಬಾಡಿಗೆ ಕೊಟ್ಟದ್ದೇ ಅದ ರೀ. ಹಾಂ
ಅಲ್ಲಿಂದ ಇಲ್ಲಿ ತನ ನೋಡಿ, ಇದು ರೈಲ್ವೆ ಡಬ್ಬಿ ಆಗ್ಯದ.
ಹ್ಞೂ, ಅಲ್ಲಿಂದ ರೈಲ್ವೆ ಡಬ್ಬೆ ಇದೆ.
ಈ ಮನೆಯಾಗಿದ್ವಿ ಫಸ್ಟ್, ಮ್ಯಾಲೆ ಸಣ್ಣ ಮನೆಯಾಗಿದ್ವಿ. ಇದೆಲ್ಲ ಓಣಿ ಹೆಂಗಂದ್ರ ಹತ್ರ ಹತ್ರ ಮನೆಗಳಲ್ಲ, ಹಂಗಾಗಿ ಹಳ್ಳಿ ತರ ಒಗ್ಗಟ್ಟು ಭಾಳ ಈ ಓಣ್ಯಾಗ. ಏನ್ ಡ್ಯಾನ್ಸ್ ಮಾಡ್ಲಿಕತ್ತೀರಿ? ಏನ್ ಹಾಡು ಹಾಡ್ಲಿಕತ್ತೀರಿ?
ನಾವು ಸುಮ್ಮ ಆಟ ಆಡ್ಲಿಕತ್ತೀವ್ರಿ.
ಡ್ಯಾನ್ಸ್ ಮಾಡ್ತೀರಿ?
ಸ್ಪೆಷಲ್ ಏನಿಲ್ಲ, ಚಪಾತಿ ಮಾಡಿ.
ಚಪಾತಿ ಮಾಡ್ತೀರಿ ಒಬ್ರೇನ ಈಗ?
ಒಬ್ಬರೇ.
ನಿಮ್ಗ್ರಿ ಅಡಿಗೆ?
ನಿಮಗೆ ಅಡಿಗೆ ಏ ವಿಷ್ಣುಬಾಯಿ, ನಿಮಗೆ ಅಡಿಗೆ
ನಮಗೂ ಮಾಡ್ಬೇಕು.
ಏನ್ ಮಾಡ್ತೀರಿ ಸ್ಪೆಷಲ್?
ಬರೇ ಚಟ್ನಿ, ಅನ್ನ, ಸಾರ.
ಪುರಿ ಪಲ್ಯ, ಅನ್ನ, ಸಾರ.
ಮುಂಜಾನೆ ರೊಟ್ಟಿ ಆಗ್ಯಾವ?
ಮುಂಜಾನೆ ಜೋಳದ ರೊಟ್ಟಿ.
ನಮ್ಮ ಓಣಿ ಹೆಂಗಂದ್ರಿ, ಇಷ್ಟೊತ್ನ್ಯಾಗ ಒಂಥರ ಗ್ರೂಪ್ ಹುಡುಗರು ಡ್ಯಾನ್ಸ್ ಮಾಡೋದು, ಆಂಟಿಗಳು ನಾವೆಲ್ಲರೂ ಕೂತ್ ಮಾತಾಡೋದು. ಸಂಜೆ ಮುಂದೆ ಕೆಲಸ ಆಗಿರ್ತದಲ್ಲ, ಕೆಲಸ ಆಗಿಂದ ಏನಿರ್ತದ, ಮತ್ತೆ ಸಂಜೆ ಅಡಿಗೆ ಮಾಡ್ತಾನ. ಇಷ್ಟೊತ್ನ್ಯಾಗ ಎಲ್ಲರೂ ಕೂಡುದು. ಹಿಂಗ ಹಳ್ಳಿ ನೋಡ್ದಂಗ ಆಗ್ತದ. ನನಗಂತ್ರ ಈ ಓಣಿ ಭಾಳ ಇಷ್ಟ. ಡ್ಯಾನ್ಸ್ ಮಾಡ್ರಿ ಒಂದು.
ಮಾಡ್ರಿ, ಡ್ಯಾನ್ಸ್ ಮಾಡ್ರಿ.
ತುಂಬಾ ಇಷ್ಟ ರೀ. ಒಂದೊಂದಾಗ ಕೊಡ್ತಾರೆ, ಒಬ್ಬೊಬ್ರಾಗ ಇಸ್ಕೊಳ್ಳಿ. ಇವ್ರ ನೋಡಿ ಕಾಟನ್ ಕ್ಯಾಂಡಿ ಒಂದು.
ನೀ ಹಾಡು ಒಂದು. ಇದ್ರ ಹಾಡು ಹಾಡು.
ಇದಿಷ್ಟು ನಮ್ಮ ಓಣಿ ಮೊದಲಿದ್ದಿದ್ದು. ಈಗ ಮಲ್ಲಯ್ಯನ ಗುಡಿಯಾಗ ಹಾಡಾಡ್ತಿರ್ತಾರೆ ಇಷ್ಟೊತ್ನ್ಯಾಗ. ಅವ್ರದ್ದು ಸ್ವಲ್ಪ ನೋಡಿ ಬರ್ರಿ. ಇಲ್ಲಿ ಹತ್ರನೇ ಅದು. ಮಾಡ್ಬೇಕು ನಿಮಗೆ ಮಾಡ್ಬೇಕಾ? ಇದು ಮಲ್ಲಯ್ಯನ ಗುಡಿ. ಇಲ್ಲಿ ದಿನ ಸಾಯಂಕಾಲ ಭಜನೆ ಮಾಡ್ತಿರ್ತಾರ. ಅವ್ರು ನಮ್ಮ ಇದಾರ ಇಲ್ಲ, ಹೋಗಿರ್ಬೋದು ಮೋಸ್ಟ್ಲಿ, ಗೊತ್ತಾಯ್ತು.
ಗುಡ್ಡದ ವಾರ್ಯಾಗ ನೆನಸಿರುವಂತ
ಮನಸ್ಸಿಗೆ ಆನಂದ, ಭಕ್ತರಿಗೆ ದಯ ತೋರು. ಮಲ್ಲಯ್ಯನಂದರ ಮನಸ್ಸಿಗೆ ಆನಂದ, ಭಕ್ತರಿಗೆ ದಯ ತೋರು. ಮಂಗಸೂಳಿಯಲ್ಲಿ ಮಾರ್ಕಂಡ ಭೈರವ ಭಾಗ್ಯದ ನಿಧಿ ತೋರು. ಭೋಳೆ ಶಂಕರ ಪುರವಿ ನಿರಂತರ, ಭೋಳೆ ಶಂಕರ ಪುರವಿ ನಿರಂತರ, ನೀನೇ ನಮ್ಮ ದೇವರು. ಗುಡ್ಡದ ವಾರ್ಯಾಗ ನೆನಸಿರುವಂತ ಮಲ್ಲಯ್ಯ ನೀ ಬಾರೋ. ಮಲ್ಲಯ್ಯನಂದರ ಮನಸ್ಸಿಗೆ ಆನಂದ, ಭಕ್ತರಿಗೆ ದಯ ತೋರು. ಯಾದಗಿರಿ ಪರೋ, ಯಾದಗಿರಿ ಪರ್ವತಗಿರಿ ನೀವೇ ಅಧಿಕಾರೋ. ಕಮಾರಿಕೊಳ್ಳದಲ್ಲಿ ಸಿದ್ದರಾಮನ, ಕಮಾರಿಕೊಳ್ಳದಲ್ಲಿ ಸಿದ್ದರಾಮನ ಎತ್ತಿಹಿಡಿದವರು. ಗುಡ್ಡದ ವಾರ್ಯಾಗ ನೆನಸಿರುವಂತ ಮಲ್ಲಯ್ಯ ನೀ ಬಾರೋ. ಮಲ್ಲಯ್ಯ ಮನಸ್ಸಿಗೆ ಆನಂದ, ಭಕ್ತರಿಗೆ ದಯ ತೋರು. ಹಾವೇರಿ ಜಿಲ್ಲಾದಲ್ಲಿ ದೇವರ ಗುಡದಲ್ಲಿ ವಾಸಗೈದವರು. ಮೈಲಾರ ಗುಡದಲ್ಲಿ ಮಾರ್ಕಂಡ ಜನಸಿ, ಮೈಲಾರ ಗುಡದಲ್ಲಿ ಮಾರ್ಕಂಡ ಜನಸಿ, ಮಹಿಮೆ ತೋರಿದವರು. ಗುಡದ ವಾರ್ಯಾಗ ನೆನೆಸಿರುವಂತ ಮಲ್ಲಯ್ಯ ನೀ ಬಾರೋ. ಮಲ್ಲಯ್ಯನಂದರ ಮನಸ್ಸಿಗೆ ಆನಂದ, ಭಕ್ತರಿಗೆ ದಯ ತೋರು. ಮಲ್ಲಯ್ಯನಂದರ ಮನಸ್ಸಿಗೆ ಆನಂದ, ಭಕ್ತರಿಗೆ ದಯ ತೋರು. ಮಂಗ ಸೂರ್ಯಲಿ ಅಡಪಲಕೆಲಿ ಕೂತು ನಾಲ್ಕು ನಲಿದವರು. ನಾನಾ ತರದ ಪುಷ್ಪ ಪನ್ನೀರದಿಂದ, ನಾನಾ ತರದ ಪುಷ್ಪ ಪನ್ನೀರದಿಂದ ಪೂಜೆಗೊಂಡವರು. ಗುಡದ ವಾರ್ಯಾಗ ನೆನೆಸಿರುವಂತ ಮಲ್ಲಯ್ಯ ನೀ ಬಾರೋ. ಮಲ್ಲಯ್ಯನಂದರ ಮನಸ್ಸಿಗೆ ಆನಂದ, ಭಕ್ತರಿಗೆ ದಯ ತೋರು. ಮಲ್ಲಯ್ಯನಂದರ ಮನಸ್ಸಿಗೆ ಆನಂದ, ಭಕ್ತರಿಗೆ ದಯ ತೋರು. ದೇವರಂತ್ರಿಯಲ್ಲಿ ರಾವುತರಾಯರ ದರ್ಶನ ಕೊಟ್ಟವರು. ದೇವರಂತ್ರಿಯಲ್ಲಿ ರಾವುತರಾಯರ ದರ್ಶನ ಕೊಟ್ಟವರು. ಶ್ರೀಶೈಲ ಕ್ಷೇತ್ರದಲ್ಲಿ ಶ್ರೀಗಿರಿ ಮಲ್ಲಯ್ಯಂದು, ಶ್ರೀಶೈಲ ಕ್ಷೇತ್ರದಲ್ಲಿ ಶ್ರೀಗಿರಿ ಮಲ್ಲಯ್ಯಂದು ನಾಮ ಪಡೆದವರು. ಗುಡ್ಡದ ವಾರ್ಯಾಗ ನೆಲೆಸಿರುವಂತ ಮಲ್ಲಯ್ಯ ನೀ ಬಾರೋ. ಮಲ್ಲಯ್ಯನಂದರ ಮನಸ್ಸಿಗೆ ಆನಂದ, ಭಕ್ತರಿಗೆ ದಯ ತೋರು. ಮಲ್ಲಯ್ಯನಂದರ ಮನಸ್ಸಿಗೆ ಆನಂದ, ಭಕ್ತರಿಗೆ ದಯ ತೋರು.
ಯಾಕ್?
ಇನ್ನ ಬಂದಿಲ್ರಿ ಇವ್ರವ್ರ.
ಬಂದಿಲ್ಲ ಇವತ್ತು.
ಅಲ್ಲ, ಮುಗೀತೆ?
ಒಂದೊಂದ್ ದಿನ ಬರ್ತಾರೆ.
ನಾಳೆ ಬರ್ತಾರೆ.
ಮಂಗಳಾರತಿ ಮಾಡಿ ಏನೋ ಮಾಡೋರು.
ಮಾಡ್ಯಾರ.
ಭಾಳ ಅಂತ ಬಂದಿರ್ತಿರಲ್ಲ ದಿನ.
ಹಾ, ಇಂದ ಬಂದಿಲ್ರಿ.
ನೋಡಿ ಅಂತೆ.
ಇಂದು ಮೈಲಿಗೆ ಬಂದೈತಿ, ಮಾಲೆ ಕುಂದ್ಯಾಳ ದುರ್ಗದೇ ಹೋಗ್ಬೇಕು, ಬಂದಿಲ್ಲ. ಏನ್ರ ಕೆಲಸ ಐತಿ?
ಒಂದ್ ಐದಾರು ಮಂದಿ ಬರ್ತಾರೆ. ಅವಾಗ ತುಂಬ್ತಿತ್ತು ಭಾಳ, ಈಗೇನಿಲ್ಲ.
ಅವಾಗ ಭಾಳ ತುಂಬಿರ್ತಿತ್ತು, ಅದಕ್ಕಂತ.
ತಿಂಗಳ ಜಾಸ್ತಿ ಆದ್ರೆ 10 ಮಂದಿ ಬರ್ತಿದ್ರು ಅವಾಗ.
ಬರಲ್ಲ.
ನಾಳೆ ಸೋಮವಾರ ಬರ್ತಾರ ತಗೋರಿ.
ಸೋಮವಾರಕ್ಕೊಮ್ಮೆ ಜಾಸ್ತಿ ಜನ ಬರ್ತಾರೆ.
ಈಗ ಹೆಂಗ್ ಮನ್ಗಡ್ ಮಾಡತ್ರಿ?